ಹಲೋ ಹಾಯ್ ಸ್ನೇಹಿತರೆ, ನಮಸ್ಕಾರ. ನಾನು ನಮ್ಮ ವೈಫ್ ರೂಪಶ್ರೀ ಅವ್ರನ್ನ ಬೆಳಿಗ್ಗೆ 5:30 6 ಗಂಟೆ ಸಮಯದಲ್ಲಿ ಬಸ್ ಸ್ಟಾಪ್ಗೆ ಊರಿಗೆ ಹೋದರು. ಬಸ್ ಸ್ಟಾಪ್ಗೆ ಬಿಟ್ಟು ಬರೋಕ್ಕೆ ಹೋದೆ. ಬಿಟ್ಟು ವಾಪಸ್ ಬರೋ ಟೈಮಲ್ಲಿ ನಾವು ಹೋಗುವಂತಹ ರೋಡಲ್ಲಿ ಕಾಶಿ ವಿಶ್ವನಾಥ ಅಂತ ಒಂದು ದೇವಸ್ಥಾನ ಇದೆ. ಅದು ನಿಯರ್ ಅಟ್ಟೂರ್ ಹತ್ರ ಆಯಿತಾ. ಆ ದೇವಸ್ಥಾನ ನಾನು ರಿಟರ್ನ್ ಬಿಟ್ಟು ಬರುವಾಗ ಸೀರಿಯಲ್ ಲೈಟ್ ಹಾಕಿದ್ದಾರೆ. ಒಂದು ಅರ್ಧ ಕಿಲೋಮೀಟ್ರ್ ಹಾಕಿದ್ದಾರೆ ಅನ್ಸುತ್ತೆ. ಅಟ್ಟೂರು ಲೇಔಟಿಂದ ಕಾಶಿ ವಿಶ್ವನಾಥ ದೇವಸ್ಥಾನವರೆಗೂ ಒಂದು ಅರ್ಧ ಕಿಲೋಮೀಟ್ರ್ ಲೈಟಿಂಗ್ಸ್ ಬಿಟ್ಟಿದ್ದಾರೆ. ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಲೈಟಿಂಗ್ಸ್ ಮಾತ್ರ. ಅದು 4 ಓ ಕ್ಲಾಕ್, ಇನ್ನೂ 12 ಮಧ್ಯರಾತ್ರಿ ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ 5:30 6 ಓ ಕ್ಲಾಕ್ ಅಂದರೆ ಸ್ವಲ್ಪ ಬೆಳಕರ್ದಿತ್ತು. ಆದರೂ ಲೈಟಿಂಗ್ಸ್ ಎಲ್ಲ ಚೆನ್ನಾಗೇ ಕಾಣ್ತಾಯಿತ್ತು. ಸಂಜೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡಿದ್ದೀನಿ. ನೋಡಿ ಸ್ನೇಹಿತರೆ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ. ಇದು ಅಟ್ಟೂರು ರೋಡಿಂದ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗುವಂತಹ ರಸ್ತೆ ಇದು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಲೈಟಿಂಗ್ಸ್ ಹೆಂಗೆ ಮಾಡಿದ್ದಾನೆ ಅಂದರೆ ಚೆನ್ನಾಗಿ ಡಿಸೈನಾಗಿ ಸಕ್ಕತ್ತಾಗಿ ಬಿಟ್ಟಿದ್ದಾರೆ. ನೋಡೋರಿಗೆ ಒಂದು ಖುಷಿ ಆಗಬೇಕು. ದೇವಸ್ಥಾನಕ್ಕೆ ಹೋಗೋರಿಗೆ ತುಂಬ ತುಂಬ ಖುಷಿಯಾಗೋ ಥರನೇ ಲೈಟಿಂಗ್ಸ್ಗಳನ್ನ ಬಿಟ್ಟಿದ್ದಾರೆ. ನೋಡಿ ಸ್ನೇಹಿತರೆ ಹೇಗಿದೆ ಅಂತ. ಏಕೆಂದರೆ ನಾನು ನಾರ್ಮಲ್ಲಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಗಾಡಿ ಓಡಿಸ್ತಲೇ ವೀಡಿಯೋ ಮಾಡಬೇಕಾಗಿತ್ತು. ಯಾಕೆಂದರೆ ಅರ್ಧ ಒಂದು ಕಿಲೋಮೀಟರ್ ಇರೋದ್ರಿಂದ ನನಗೆ ಮನೆಗೆ ಹೋಗ್ತಾ ಇದ್ನಲ್ಲ return on the way just ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೆ ಅಷ್ಟೇ. ನೋಡಿ, ಇದು ಕಾಶಿ ವಿಶ್ವನಾಥ ದೇವಸ್ಥಾನ ಹತ್ತತ್ರ ಬಂದುಬಿಟ್ಟಿದ್ದೀವಿ. ನೋಡಿ, ಇಲ್ಲಿ ಮಾತ್ರ ತುಂಬ ಇನ್ನೂ ಸಕ್ಕತ್ತಾಗಿ ಕಾಣ್ತಾ ಇದೆ ಲೈಟಿಂಗ್ಸ್. ನೋಡಿ, ಶಿವಪ್ಪ ಪಾರ್ವತಿ ದೇವ್ರದ್ದು ಒಂದು ಲೈಟಿಂಗ್ಸು ನೋಡಿ ಸಕ್ಕತ್ತಾಗಿ. ಇನ್ನೂ ಅಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನ ಹತ್ರ ಇನ್ನೂ ಭಯಂಕರವಾಗಿದೆ ಲೈಟಿಂಗ್ಸ್ ಮಾತ್ರ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸಕ್ಕತ್ತಾಗಿ ಮಾಡಿದ್ದಾರೆ. ಅದು ಯಾವ ಪೇಷನ್ಸಲ್ಲಿ ಮಾಡಿದಾರೋ ಗೊತ್ತಿಲ್ಲ, ತುಂಬ ಪೇಷನ್ಸ್ ಇಟ್ಕೊಂಡು ಮಾಡಿದ್ದಾರೆ. ನೋಡಿ ಸ್ನೇಹಿತರೆ ಹೇಗಿದೆ, ಎಷ್ಟು ಬ್ಯೂಟಿಫುಲ್ ಅಂದರೆ ವರ್ಡ್ಸೇ ಇಲ್ಲ, ಅಷ್ಟು ಸಕ್ಕತ್ತಾಗಿ ಲೈಟಿಂಗ್ಸು ಡಿಸೈನ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಅದಕ್ಕೋಸ್ಕರನೇ ಒಂದು ವೀಡಿಯೋ ಮಾಡ್ಕೊಳ್ಳೋಣ, ಎಲ್ಲ ನಮ್ಮ ಸ್ನೇಹಿತರಿಗೆ ಈ ವಿಡಿಯೋ ತಲುಪಿಸೋಣ, ಅವರು ನೋಡಿ ಒಂದು ಸ್ವಲ್ಪ ಭಗವಂತನಲ್ಲಿ ಆಶೀರ್ವಾದ ತಗೊಳ್ಳಿ ಅಂತಂದು ಈ ವಿಡಿಯೋ ಮಾಡಿದ್ದೀನಿ. ನೋಡಿ, ಇದು ಕಾಶಿ ವಿಶ್ವನಾಥ ದೇವಸ್ಥಾನ. ನಾನು ಗಾಡಿ ಓಡಿಸಲೇ ವೀಡಿಯೋ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ಕ್ಲಿಯರೆನ್ಸ್ ದೇವ್ರದ್ದು ಕಮ್ಮಿ ಕಾಣ್ತಾ ಇದೆ. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಅಲ್ಲಿ ಲೈಟಿಂಗ್ಸು, ಇದು ನೋಡಿ ಎಕ್ಸಾಕ್ಟು ಕಾಶಿ ವಿಶ್ವನಾಥ ದೇವಸ್ಥಾನ. ತುಂಬ ಸಕ್ಕದ ಬ್ಯೂಟಿಫುಲ್ ಆಗಿದೆ ದೇವಸ್ಥಾನ ಮಾತ್ರ. ಯಾವಾಗಾದ್ರೂ ಒಂದ್ಸಲ ವಿಸಿಟ್ ಹಾಕಿ. ತುಂಬ ಹಳೆಯ ದೇವಸ್ಥಾನ, ತುಂಬ ಪವರ್ಫುಲ್ ದೇವಸ್ಥಾನ ಅಂತಲೂ ನಾನು ಯೂಟ್ಯೂಬಲ್ಲೆಲ್ಲ ತಿಳ್ಕೊಂಡಿದ್ದೀನಿ. ನೀವು ಸಮಯ ಇದ್ದಾಗ ಒಂದು ಸಲ ಬಂದು ಹೋಗಿ. ಯಾಕೆ ನೋಡಿ, ಯಾಕಂದರೆ ನಾನು ಗಾಡಿ ಓಡಿಸ್ತಾನೆ, ಅಪೋಸಿಟ್ ಎಲ್ಲ ಗಾಡಿ ಬರ್ತಾ ಇದ್ದಾವೆ. ಅದರಿಂದ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋನ ಮಾಡಿದ್ದೀನಿ. ಸ್ವಲ್ಪ ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಕ್ಷಮಿಸಿ. ನೋಡಿ ಸ್ನೇಹಿತರೆ, ಇಲ್ಲಿಗೆ ಕಾಶಿ ವಿಶ್ವನಾಥನ ದೇವಸ್ಥಾನ ಅದರ ವೀಡಿಯೋ ಮುಗಿತಾ ಇದೆ. ಸೀರಿಯಲ್ ಲೈಟು ಕೂಡ ಕ್ಲೋಸ್ ಆಗೋಯಿತು. ಇನ್ನು ಏನಿದ್ರು ನಮ್ಮ ಮನೆ ರಸ್ತೆ ಇದು. ಇಲ್ಲಿಂದ ನಮ್ಮ ಮನೆ ರಸ್ತೆ ಒಂದು 2 ಕಿಲೋಮೀಟ್ರು ಹೋದರೆ ನಮ್ಮ ಮನೆ ಸಿಗುತ್ತೆ. ಓಕೆ, ಬಾಯ್ ಸ್ನೇಹಿತರೆ, thank you.